ಇಂಧನ ಸಚಿವರೇ, ಬೆಸ್ಕಾಂ ಅಧಿಕಾರಿಗಳೇ, ಈ ಸುದ್ದಿ ನೋಡ್ಲೇಬೇಕು. ಕತ್ತಲಾದ್ರೆ ಈ ರಸ್ತೆಯಲ್ಲಿ ಓಡಾಡೋಕೆ ಟಾರ್ಚ್ ಬೇಕೇ ಬೇಕು. ವಿದ್ಯುತ್ ಕಂಬಗಳಿವೆ, ದೀಪಗಳು ಇವೆ, ಆದ್ರೆ ಯಾವುದೂ ಆನ್ ಆಗಲ್ಲ. ಇದು ಯಾವುದೋ ದೂರ ದೂರಲ್ಲ, ನಮ್ಮ ರಾಜಧಾನಿ ಸಿಲಿಕಾನ್ ಸಿಟಿಯ ಪ್ರಮುಖ ರಸ್ತೆಗಳ ಕಗ್ಗತ್ತಲ ಕತೆ. ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಿದೆ. ಕಂಬಗಳು ಹಾಕಿ ಲೈಟ್ ಹಾಕಿದ್ಮೇಲೆ ಇವುಗಳ ಕಡೆ ತಿರುಗಿಯೂ ನೋಡಿಲ್ಲ ಅನ್ಸುತ್ತೆ. ಒಂದಲ್ಲ ಎರಡಲ್ಲ, ಹಲವು ಪ್ರಮುಖ ರಸ್ತೆಗಳು ಬೆಸ್ಕಾಂ ಆಶೀರ್ವಾದದಿಂದ ಕಗ್ಗತ್ತಲ ರಸ್ತೆಗಳಾಗಿವೆ. ನಗರದ ಪ್ರಮುಖ ರಸ್ತೆಗಳಲ್ಲಿ ಬೆಸ್ಕಾಂನಿಂದ ಕತ್ತಲೆ ಭಾಗ್ಯ. ವಿದ್ಯುತ್ ಕಂಬಗಳಿವೆ, ಬಲ್ಬ್ಗಳಿವೆ, ಆದ್ರೆ ಬೆಳಕೇ ಇಲ್ಲ. ಕೆಪಿಟಿಸಿಎಲ್ ಶಕ್ತಿ ಭವನದ ರಸ್ತೆಯಲ್ಲೂ ಕಗ್ಗತ್ತಲು. ಪಬ್ಲಿಕ್ ಟಿವಿ ನಡೆಸಿದ ರಿಯಾಲಿಟಿ ಚೆಕ್ನಲ್ಲಿ ಬೆಸ್ಕಾಂ ನಿರ್ಲಕ್ಷ್ಯದಿಂದ ನಗರದ ಪ್ರಮುಖ ರಸ್ತೆಗಳ ಕತ್ತಲಲ್ಲೇ ಜನರು ಸಂಚಾರ ಮಾಡ್ತಿದ್ದಾರೆ. ಇನ್ನೊಂದು ವಿಶೇಷ ಅಂದ್ರೆ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಶಕ್ತಿ ಭವನದ ಮುಂಭಾಗದ ರಸ್ತೆಯಲ್ಲೂ ಕಗ್ಗತ್ತಲು. ಇದರ ಜೊತೆಗೆ ನಗರದ ಯಾವ್ಯಾವ ಪ್ರಮುಖ ರಸ್ತೆಗಳನ್ನ ಕಗ್ಗತ್ತಲ ರಸ್ತೆಗಳಾಗಿ ಮಾಡಿದ್ದಾರೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ರಿಯಾಲಿಟಿ ಚೆಕ್ 1, ಸ್ಥಳ ಸಿಟಿ ಸಿವಿಲ್ ಕೋರ್ಟ್ ರಸ್ತೆ. ಕಾಲೇಜುಗಳು, ಸಿಟಿ ಸಿವಿಲ್ ಕೋರ್ಟ್, ಹಾಸ್ಟೆಲ್ ವಿದ್ಯಾರ್ಥಿಗಳು ಸಂಚಾರ ಮಾಡುವ ರಸ್ತೆ. ಆದ್ರೆ ಒಂದು ಕಡೆ ಈಗಾಗಲೇ ಕಾಮಗಾರಿ ಅಂತ ಫುಟ್ಪಾತ್ ಸಂಪೂರ್ಣ ಹಾಳಾಗಿದೆ. ಇದರ ಜೊತೆಗೆ ಈಗ ಕಗ್ಗತ್ತಲು ಬೇರೆ. ರಿಯಾಲಿಟಿ ಚೆಕ್ 2, ಸ್ಥಳ Town Hall Circle, JC Road. Reality check 3, ಸ್ಥಳ ರೇಸ್ ಕೋರ್ಸ್ ರೋಡ್, ಶಕ್ತಿ ಭವನ ಮುಂಭಾಗ. ರಿಯಾಲಿಟಿ ಚೆಕ್ 4, ಸ್ಥಳ ಬೆಂಗಳೂರು ಸಿಟಿ ಯೂನಿವರ್ಸಿಟಿ ರಸ್ತೆ. ರಿಯಾಲಿಟಿ ಚೆಕ್ 5, ಸ್ಥಳ ಪ್ಯಾಲೇಸ್ ರೋಡ್, ಎಸ್ಐಟಿ ಕಚೇರಿ ರಸ್ತೆ.